ಹಾ, ಹಲೋ ಹಲೋ, ಏ ಅಣ್ಣ ಬಂದ್ ಮಾಡ್ರಿ ಸಾಕು. ಈ ಒಂದು ಹೋರಾಟದ ವೇದಿಕೆ ಮೇಲೆ ಜಿಲ್ಲೆಯ ಅಧ್ಯಕ್ಷರಾದ RS Patil Kuchbal ಅವರು ಆಗಮಿಸಬೇಕು.
ಕೇಂದ್ರದ ಮಾಜಿ ಸಚಿವರು, ನಮ್ಮೆಲ್ಲರ ಜನಪ್ರಿಯ ನಾಯಕರಂತ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಿಂದಿನ ಸಚಿವರು, ಜನಪ್ರಿಯ ನಾಯಕರು, ನಮ್ಮೆಲ್ಲರ ಮಾರ್ಗದರ್ಶಕರಂತ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಸಿಂದಗಿ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು, ಆತ್ಮೀಯ ಹಿರಿಯರಾದಂಥ ರಮೇಶ್ ಭೂಸ್ನೂರ್ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ದೇವರಹಿಪ್ಪರಗಿ ಮತಕ್ಷೇತ್ರದ ಜನಪ್ರಿಯ ನಾಯಕರು, ಮಾಜಿ ಶಾಸಕರು, ಹಿರಿಯರಾದಂಥ ಸೋಮನಗೌಡ ಪಾಟೀಲ್ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ಮುಖಂಡರು, ಹಿರಿಯರಾದಂಥ ವಿಜುಗೌಡ ಎಸ್ ಪಾಟೀಲ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ವಕ್ಫ್ ಹೋರಾಟದ ಸಂಚಾಲಕರು, ಹಿರಿಯರಾದಂಥ ಮಾಜಿ ವಿಧಾನ ಪರಿಷತ್ ಸದಸ್ಯರಂತ ಅರುಣ್ ಶಾಪುರ್ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಬೆಳಗಾವಿ ವಿಭಾಗದ ಪ್ರಭಾರಿಗಳು, ಹಿರಿಯರಾದಂಥ ಚಂದ್ರಶೇಖರ್ ಕೌಟಿಗಿ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ನಾಗಠಾಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು, ಹಿರಿಯರಾದಂಥ ಸಂಜೀವಣ್ಣ ಐಹೊಳೆಯರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಮಹಾನಗರ ಪಾಲಿಕೆಯ ಸದಸ್ಯರು, ಹಿರಿಯರಂತ ರಾಜಶೇಖರ್ ಮಗಿಮಠ್ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಇನ್ನೋರ್ವ ಹಿರಿಯರು, ರಾಜ್ಯ ಪ್ರಶಿಕ್ಷಣ ಪ್ರಕೋಷ್ಠದ ಸಂಚಾಲಕರಾದಂಥ ಚಿದಾನಂದನ ಚಳವದರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ವೇದಿಕೆ
ಕೂಡ ಅವರು ಹೇಳಿದ, ಇದು ಯಾವ ರೈತರು ಕೂಡ ನಿರಾಶರಾಗಬೇಡ್ರಿ, ನಿಮ್ಮ ನಿಮ್ಮ ಆಸ್ತಿಗಳನ್ನ ನಿಮಗೆ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಿದರು. ಅಲ್ರಿ, ಇದೇನ್ ಬೇಕಾಗಿತ್ತ? ಇದು ಯಾರಿಗ್ ಬೇಕಾಗಿತ್ತು? ಯಾರಿಗ್ ಬೇಕಾಗಿತ್ತು ಇದು? ಕಾಂಗ್ರೆಸ್ನವ್ರು ಬೇಕಾಗಿತ್ತ? ನೀವು ಆ ಒಬ್ಬ ಜಮೀರ್ ಅಹ್ಮದ್ ಅವ ಮಹಾಶಯನ ಇಲ್ಲಿ ಕಳಿಸಿ, ಆ ಜಿಲ್ಲಾ ಮಂತ್ರಿಗೆ ಗೊತ್ತಿಲ್ದಂಗೆ ಜಿಲ್ಲಾದಾಗ ಒಬ್ಬ ಮಂತ್ರಿ ಮಾಡ್ತಾರೆ ಸರ್ಕಾರದಾಗ, ಆ ಜಿಲ್ಲಾ ಮಂತ್ರಿಗೂ ಕೂಡ ಗೊತ್ತಿರ್ಲಾರ್ದಂಗ್ ಮಾಡಿ, ಇಲ್ಲಿ ಬರುದು ಸಹಿತ ಗೊತ್ತಿಲ್ಲ, ಅವ್ರು ಹೇಳಿಲ್ಲ. ಇಲ್ಲಿ ಬಂದ್ಬಿಟ್ಟು ಅಲ್ಲಿ ಹೇಳಿದ್ರಲ್ಲ ಅರುಣ್ ಶಹಾಪುರ ಸಾಹೇಬರು, ಇಲ್ಲಿ ಒಂದು ಸಭೆಯನ್ನು ಮಾಡಿ ಎಲ್ಲಾ ಅಧಿಕಾರಿಗಳಿಗೆ ಬಾಯಿಗೆ ಬಂದಾಗ ಬೈದು ಇವೆಲ್ಲನೂ ಇಷ್ಟೇ ದಿವಸದೊಳಗೆ ಇವೆಲ್ಲಾನು ಎಂಟ್ರಿ ಆಗ್ಬೇಕು ಅಂತಕ್ಕಂತ ಬಹಳ ಒತ್ತಾಯ ಮಾಡಿ ಹೇಳಿ ಹೋದ್ಮೇಲೆ ಪಾಪ ಅಧಿಕಾರಿಗಳು ಅವು ಹೆದರ್ಕೊಂಡು ಎಲ್ಲಾ ತಾಲೂಕಿನಲ್ಲಿ ಕೂಡ ಎಷ್ಟು ಸಾಧ್ಯದನೋ ಅಷ್ಟನ್ನ ಎಂಟ್ರಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇದು ಬೇಕಾಗಿತ್ತ? ಅದನ್ನು ಸೇರಿಸ್ಬೇರೆ ಯಾಕೆ? ಇಡೀ ರಾಜ್ಯದ ತುಂಬಾ ದೇಶದ ತುಂಬಾ ಇದು ನಡಿಬೇಕಾರೆ ಯಾಕೆ? ಏನೂ ಅವಶ್ಯಕತೆ ಇರಲಿಲ್ಲ. ಇದು ಏನಪ್ಪಾ ಅಂತಂದ್ರೆ ಸಿದ್ದರಾಮಯ್ಯನ ಸರ್ಕಾರ ಇದು ಹುಚ್ಚರ ಸರ್ಕಾರ ಆದಂಗ ಇದು. ಯಾವ ನ್ಯಾಯ ರೀ? ನಿಮ್ಗೆ ಓಟ್ ಬೇಕಂತ ಹೇಳಿ ಮುಸಲ್ರು ಓಟ್ ತಗೊಂಡ್ರಪ್ಪ, ನಿಮ್ಗೆ ಓಟ್ ಬೇಕಂತೇಳಿ ಹೊಲಮಾದ್ರ ಓಟ್ ತಗೊಂಡ್ರಿ, ನಿಮ್ಗೆ ಓಟ್ ಬೇಕಂತ ಹೇಳಿ ಕುರುಬರು ತಗೊಂಡ್ರಿ, ನಿಮ್ಗೆ ಓಟ್ ಬೇಕಂತ ಹೇಳಿ ಆಮೇಲೆ ಯಾವ್ರವ್ರು ತಳವಾರ ಓಟ್ ತಗೊಂಡ್ರಪ್ಪ. ಈಗ ಅನ್ಯಾಯ ಯಾರೇ ಮಾಡ್ಲಕತ್ತೀರಿ? ಅವ್ರಿಗೆ ಮಾಡ್ಲಕತ್ತೀರಿ. ಯಾರಿಗೆ ಇದೇನ್ ಹೇಳ್ದಲ್ಲ, ಈ ಸಮಾಜಗಳಿಗೆ ಅನ್ಯಾಯ ಮಾಡ್ಲಕತ್ತೀರಿ ನೋಡ್ರಿ. ಹರಿಜನರು ರೊಕ್ಕ 32,000 ಕೋಟಿ ಅದನ್ನ ಎದಕ್ಕೋ ಬದಲಾವಣೆ ಮಾಡಿದ್ರೆ ಏನ್ ಬೇಕಾಗಿತ್ತ ಇದು? 32,000 ಕೋಟಿ ಹರಿಜನರು. ಆಮೇಲೆ ಹಿಂದೂ ವರ್ಗದವ್ರದ್ದು ಅದ್ರದ್ದು ರೊಕ್ಕ ತಗೊಂಡ್ರಿ. ಆಮೇಲೆ ಈ ತಳವಾರ ಮಂದಿದೊಂದು ಕಾರ್ಪೊರೇಷನ್ ಅದಲ್ಲ, ಅದ್ರ ವಾಲ್ಮೀಕಿ ಕಾರ್ಪೊರೇಷನ್ ಅದ್ರದ್ದು 187 ಕೋಟಿ ರೊಕ್ಕ ತಗೊಂಡ್ರಪ್ಪ. ಅತ್ ರೊಕ್ಕ ತಗೊಂಡ್ರೆ ತಗೊಂಡ್ರಿ, ಬ್ಯಾರೆ ಸರ್ಕಾರ ಕೆಲಸಕ್ಕೆ ಸಹಿತ ಉಪಯೋಗ ಮಾಡ್ಲಿಲ್ಲ. ಆ ಚೇರ್ಮನ್ ಮನೆಗೆ ಅವ್ರ ಮಂದಿ ಮಕ್ಕಳಿಗೆ ಉಪಯೋಗ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇದೆಲ್ಲ ಬೇಕಾಗಿತ್ತ ನಿಮಗ? ಇದು ಅಷ್ಟೇ ಅಲ್ರಿ, ಇವ್ರು ಮಾಡ್ತಕ್ಕಂಥ ಹೇಯ ಕೃತ್ಯಗಳು ಬಹಳ ಅದಾವ ಈ ಸರ್ಕಾರದಲ್ಲಿ. ನೋಡ್ರಿ, ಅಂತಿಂತ ಕೆಲಸ, ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಒಂದ್ ಸುಡ್ಗಾಡಿಲ್ಲ, ಮಣ್ಣಿಲ್ಲ, ಇನ್ನು ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ ಜನ ತಗೊಂಡು ಗುದ್ದಾರ ಅಂತ ಹೇಳಿ ಈ ಅವ್ರ MLAಗಳ ಪೂರ ವಿರುದ್ಧದರ ಸ್ವಾಮಿ ಈಗ ಗಪ್ಪ ಕೂತಾರ ಅವ್ರು. ಎಲ್ಲರೂ ಒಬ್ರು ಇಬ್ರು ಅಲ್ಲ, ಈ ವಕ್ಫ್ ಕಮಿಟಿಗೂ ವಿರುದ್ಧ ಅಷ್ಟೇ ಅಲ್ಲ, ಈ ಸರ್ಕಾರಕ್ಕೆ ವಿರುದ್ಧ ಆಗ್ತಕ್ಕಂಥ ಯಾವಾಗ ಬಂಡಾಯ ಹೇಳ್ತಾರೋ ಅವ್ರಿಗೆ ಗೊತ್ತಾ. ಆದ್ರೆ ಹೇಳ್ತಾರೆ ಏನು, ಭಾರತೀಯ ಜನತಾ ಪಕ್ಷದವರು ಸಿದ್ದರಾಮಯ್ಯನವರು, ಭಾರತೀಯ ಜನತಾ ಪಕ್ಷದವರು 250 ಕೋಟಿ MLAಗಳು ಕೊಟ್ಟು ಖರೀದಿ ಮಾಡ್ತಾರ ಅಂತ ಹೇಳಿ ಹಿಂಗ್ ಹೇಳೋದು. ಅದು ಎದಕ್ಕ? ಇದು ಡೈವರ್ಟ್ ಮಾಡ್ಲಕ್. ಈಗೇನ್ ವಕ್ಫ್ ಕಮಿಟಿದ ಹೇತ್ ರಾಲಿ ಮಾಡ್ಯಾರಲ್ಲ ರಾಜ್ಯದಾಗ, ಅದನ್ನ ಡೈವರ್ಟ್ ಮಾಡ್ಲಾಕ ಭಾರತೀಯ ಜನತಾ ಪಾರ್ಟಿಯವರು 250 ಕೋಟಿ ರೂಪಾಯಿ ನಮ್ಮ MLAಗಳು ಅರೆ, ನಿಮ್ MLA ಖರೀದಿ ಕೊಳಕ ನಮ್ಗೆ ತಲೆ ಕೆಟ್ಟದ, ನಿಮ್ MLAಗಳು ತಲೆ ಕೆಟ್ಟ ನಮ್ಮ ಪಾರ್ಟಿ ಸೇರ್ಲಕ್ ತಯಾರಾಗ್ಯಾರ, ನಿಮ್ಗೇನ್ ಗೊತ್ತದ ಅದೆಲ್ಲ? ಅನ್ವರ್ ಮಾನ್ಪಾಡಿಯವರು ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಾರ. ಇದೆಲ್ಲ ಪ್ರಾರಂಭ ಆದ ಮೇಲೆ ಅದನ್ನೆಲ್ಲ ಒಂದಿಟ್ಟು ತೆಗಿಸಿ ನಮ್ಮ ಅರುಣ್ ಶಾಪುರ್ನಂತವ್ರು ಭಯಂಕರ ತಲೆ ಓಡಿಸೋರು ಎಲ್ಲ ನೋಡಿದ್ರು. ಅದ ನೋಡಿ ನಮಗೂ ಹೇಳಿದ್ರು, ಏ ಇಲ್ರಿ ಇದು ಯಾರೂ ತಗೊಂಡಿಲ್ರಿ ಇದ್ರಾಗ. ಇವ್ರ ಜಮೀನ ಈ ವಕ್ಫ್ ಕಮಿಟಿಗೆ ಸಂಬಂಧಪಟ್ಟಂತ ಸಮಾಜದವ್ರು ಏನದಾರಲ್ಲ ಅವರೇ ಎತ್ ಹಾಕ್ಯಾರ ಅಂತ ಹೇಳುದು. ಅವಾಗ ಗೊತ್ತಾದದ್ದು ಇದು. ಈಗ ನೋಡ್ರಿ, ಖರೆ ನಿಮಗ್ ಗಂಡಸ್ತನ ಇದ್ರ ಸಿದ್ದರಾಮಣ್ಣ, ನಿನ್ನ ದನಿ ಎಷ್ಟ್ ಎತ್ತರದ ನೋಡ್ತೀನಿ ಒಂದು ಗಜ್ಜ. ನಿನಗೇನಾದ್ರೂ ಅಷ್ಟು ಶಕ್ತಿ ಇದ್ದಿದ್ರ ಅನ್ವರ್ ಮಾನ್ಪಾಡಿ ಅವ್ರು ಏನು ನಿನಗೆ ರಿಪೋರ್ಟ್ ಕೊಟ್ಟಾರ ಸರ್ಕಾರಕ್ಕ, ಆ ರಿಪೋರ್ಟ್ ನ ಇಂಪ್ಲಿಮೆಂಟ್ ಮಾಡೋದರೆ ಮಾಡು, ಒಂದು ಮಾಡು. ಅದು ನಿನಗೆ ತಾಕತ್ತಿಲ್ಲ ಅಂದ್ರೆ CBI ಕಳಿಸು. ನಮ್ಮ ಮೋದಿ ಸಾಹೇಬ್ ಗಂಡಸದ, ನಾವು ಏನ್ ಮಾಡ್ತಾರ ಮಾಡ್ತಾರ. ನೀವು ಅದೆಲ್ಲ ಬಿಟ್ಟು ಕುಯ್ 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 ಅಂತ ಹೇಳಿ ನೆಳ್ಳಾಡಿದ್ರೆ ಆಗೋದಿಲ್ಲ ಸಾಹೇಬ್ರ. ನನಗೆ ಇದೆಲ್ಲ ನೋಡಿ ಅನಿಸ್ತದ, ಏನು ಬಹಳ ದಿವಸ ಇವರು ಇದು ಈ ಸರ್ಕಾರ ಮುಂದಕ್ಕೆ ಹೋಗ್ತದ ತನ್ಸನ್. ಎಷ್ಟು ಮಂದಿ ಪಾಪ ಕಟ್ಕೋತೀರಿ? ಬರೀ ನಮ್ಮ ಜಿಲ್ಲಾದಾಗ 26,000 ಎಕರೆ ಕುಟುಂಬಗಳ ಪಾಪ ಕಟ್ಕೊಂಡಿರಿ. ಇನ್ನು ರಾಜ್ಯದಾಗ ಎಷ್ಟು ಜನರು ಕಟ್ಕೊಂಡಿರ್ಬೇಕು ನೀವು? ಅದಕ್ಕಾಗಿ ಬಹಳ ಹೊತ್ತು ಬಹಳ ಸಮೀಪ ಬಂದದ ಅಂತ ಹೇಳಿ ನಮಗ ಅನಿಸ್ಲಕತ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಜಿಲ್ಲೆಯ ಎಲ್ಲಾ ರೈತರ ಜವಾಬ್ದಾರಿಯನ್ನ ಲೋಕಸಭಾ ಸದಸ್ಯರ ತಲೆ ಮೇಲೆ ಹಾಕಿರಪ್ಪ. ನಾನು ಅದಕ್ಕೆಲ್ಲದಕ್ಕೂ ತಯಾರದೀನಿ, ನಾ ಗಟ್ಟಿದೀನಿ. ಸಾಕಷ್ಟು ಎಷ್ಟಾದ್ರೂ ನೀವು ಹೊರಸಿದ್ರು ಕೂಡ ಅದು ನನಗೆ ವಜ್ಜಾಗದ ಅಂತ ಹೇಳಿ ಈ ಸಂದರ್ಭದಾಗ ಮಾತ್ರ ಅನ್ನಂಗಿಲ್ಲ. ಬೇರೆ ಸಂದರ್ಭದಾಗ ನಾನು ಅನುಭವ, ಬಟ್ ಈಗೇನು ರೈತರಿಗೆ ಏನು ತೊಂದರೆ ಆಗ್ಯದಲ್ಲ, ಈ ಸಂದರ್ಭದಾಗ ನೀವು ಬೇಕಾದಷ್ಟು ನನಗೆ ಹೊರಸ್ರಿ. ಆ ಹೊರಸ್ಕೊಂಡು ಹೊತ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಭಗವಂತ ನನಗೆ ಕೊಟ್ಟಾನ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಏನು ವಿವಾದ ಅದ ಇವತ್ತು 2 ದಿವಸಗಳವರೆಗೂ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಈ ಪ್ರತಿಭಟನೆ ಆಗ್ಬೇಕು ಅಂತ ಹೇಳಿ ಪಕ್ಷದ ನಾಯಕರೇನೊಂದು ಸೂಚನೆಯನ್ನು ಕೊಟ್ಟಿದ್ರು. ಆ ಸೂಚನೆಯ ಪ್ರಕಾರ ನಮ್ಮ ರಾಮನಗೌಡರು ನಮ್ಮೆಲ್ಲರನ್ನ ಕರೆಸಿ ಇವತ್ತು ಕೂಡ ಹಾಕಿ ಇದನ್ನ ಮಾಡ್ಲಕತ್ತಾರ. ಇದು ಬಹಳ ಒಳ್ಳೆಯ ಕೆಲಸ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ.